ಇವತ್ತಿನ ಬ್ಲಾಗ್ ವಿಡಿಯೋದಾಗ ನಾವು ನಮ್ಮ ಬೈಕನ್ನು ಸ್ವಚ್ಛ ಮಾಡೋದು, ಕ್ಲೀನ್ ಮಾಡೋದು, ಹೊಳ್ಳಿ ಜಂಗ್ ಎಲ್ಲ ಸ್ವಚ್ಛ ಮಾಡುತ್ತೀವಿ. ವಿಡಿಯೋನ ನೋಡೋಣ ಬನ್ನಿ. ನೋಡು ಗುರು, ಗುಡಿ ಗಾಡಿ ಆಗ ತರ ಇದೆ ನೋಡು. ಧೂಳು ಪೂರ ಸಂಪೂರ್ಣ ಸ್ವಚ್ಛತೆ ಬ್ರಷ್ ಹಚ್ಚಿ ಎಲ್ಲ ಧೂಳ ಮಾಡ್ತೀವಿ.
ನೋಡು ಹೊಲಸು ನೋಡು.
ಧೂಳ ನೋಡ್ಬೇಕಾಗಿದೆ ಅಲ್ಲಿ, ಆ ಪರಿ ಧೂಳ ಕುಂತಿದೆ. ಸ್ವಚ್ಛ ಮಾಡಕತ್ತೀವಿ. ಬ್ಲಾಗ್ ನೋಡುತ್ತಾ ಇರಿ.
ಹೊಲಸು ಏನು.
ಜಂಗ್ ಹಿಡ್ದಿದೆ ನೋಡು ಗುರು, ಇಲ್ಲಿ ಎಲ್ಲ ಜಂಗ್ ಹಿಡ್ದು. ಈಗೆಲ್ಲ ಬ್ರಷ್ ಹಚ್ಚಿ ತಿಕ್ಕಿ ಮೇಲೆ ಉಸ್ಕಿನ ತಗೊಂಡು ತಿಕ್ಕಿ ಬಿಡ್ಬೇಕು. ಅವಾಗೆಲ್ಲ ಜಂಗ್ ಹಿಡಿದು ಕಿತ್ತು ಆಮೇಲೆ ಪೇಂಟ್ ಹೊಡಿಬೇಕಂತ ಮಾಡೀವಿ. ಬನ್ನಿ ನೋಡೋಣ.
ಇದು ನೋಡು ಜಂಗ್ ಆಯ್ತು.
ಗಾಡಿ ಲುಕ್ ಎಲ್ಲ ಲುಕ್ ಹೋಗ್ಬಿಟ್ಟಿದೆ ನೋಡಿ. ಈ ಥರ ಜಂಗ್ ಹಿಡಿದು ಬಿಟ್ಟಿದೆ ಗಾಡಿ. ಗಾಡಿ ಲುಕ್ಕ ಬೇರೆ ಕಾಣಕತ್ತಿದ್ದಿಲ್ಲ ಗುರು.